ನಮಸ್ಕಾರ ಎಲ್ರಿಗೂ ಕೂಡ. ರಾಘವೇಂದ್ರ ಸ್ವಾಮಿಯವರ ಆರಾಧನೆ ದಿನ ಯಾವ ರೀತಿ ಪೂಜೆ ಮಾಡೋದು, ಯಾವ ರೀತಿ ಕಾಯಿ ಸಂಕಲ್ಪ ಮಾಡೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಮಾಡೋದ್ರಿಂದ ಆದಷ್ಟು ಜನಕ್ಕೆ ಅವ್ರ ಮನಸ್ಸಲ್ಲಿರುವಂಥ ಆಸೆಗಳೇನಿರುತ್ತೋ ಅದನ್ನು ಸಂಕಲ್ಪದ ಮುಖಾಂತರ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೆರವೇರುತ್ತೆ ಅನ್ನೋದು ನಂಬಿಕೆ. ಹಾಗಾಗಿ ನಾನು ಇದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ನನ್ನ ಪ್ರಯತ್ನ ಕೂಡ, ಹಾಗೆ ನಾನು ಇದು ಆಲ್ರೆಡಿ ನನ್ನ ಅನುಭವಕ್ಕೆ ಬಂದಿರುವಂಥ ವಿಚಾರ ಕೂಡ. ಸೊ ಹೇಗೆ ಮಾಡೋದು ಅಂದರೆ, ಫಸ್ಟಿಗೆ ನಿಮ್ಮ ದೇವ್ರ ಮನೆಯನ್ನೆಲ್ಲ ನೀಟಾಗಿ ಸ್ವಚ್ಛ ಮಾಡ್ಕೊಳ್ಳಿ. ಯಾವುದೇ ರೀತಿ ಮಡಿ ಮೈಲಿಗೆ ಇರಬಾರ್ದು, ಎಲ್ಲವೂ ಮಡಿಯಾಗಿರಬೇಕು. ದೇವ್ರ ಮನೆಯೆಲ್ಲ ಸ್ವಚ್ಛ ಆದಮೇಲೆ ಎಲ್ಲ ಫೋಟೋಗಳಿಗೂ ಹೂ ಮುಡಿಸಿ ಎಲ್ಲ ರೀತಿ ಎಲ್ಲ ಆದಮೇಲೆ ಸಪ್ರೇಟಾಗಿ ರಾಘವೇಂದ್ರ ಸ್ವಾಮಿಯವರ ವಿಗ್ರಹನ ಇಡ್ತಾ ಅಥವಾ ಒಂದು ಅವ್ರ ಫೋಟೋ ಇದ್ರೂ ಕೂಡ ಇಟ್ಕೋಬೋದು, ಏನೂ ತೊಂದರೆ ಇಲ್ಲ. ಸೊ ಅದಕ್ಕೂ ಮುಂಚೆ ಅವರಿಗೂ ಪೂಜೆ ಮಾಡೋದಕ್ಕೂ ಮುಂಚೆ ಅವರ ಮುಂದೆ ಗಣಪತಿ ವಿಗ್ರಹನ ಇಟ್ಟು ಗಣಪತಿಗೆ ಮೂಲ ಪೂಜೆನ ಮಾಡಬೇಕು. ಗರಿಕೆ, ಹೂವು, ತುಳಸಿ ಈ ರೀತಿ ಯಾವುದೇ ಮುಖಾಂತರ ಮಾಡಿದ್ರೂ ಓಕೆ. ಮೊದಲಿಗೆ ಗಣಪತಿ ಪೂಜೆ ಮಾಡಿ ವಿಘ್ನ ವಿನಾರಕ ನೀನು ಯಾವುದೇ ರೀತಿ ಈ ಪೂಜೆಗೆ ಭಂಗ ತರಬಾರ್ದು ಅಂತೇಳಿ ಬೇಡಿಕೊಂಡು ಅದಾದಮೇಲೆ ರಾಘವೇಂದ್ರ ಸ್ವಾಮಿಗೆ ದೀಪ ಹಚ್ಚಿ ಆದಮೇಲೆ ಹೂವಿನ ಅಲಂಕಾರ, ತುಳಸಿ ಎಲ್ಲವನ್ನು ಕೂಡ ಅರ್ಪಿಸ್ಬೇಕು. ಸೊ ಅದಷ್ಟು ಅರ್ಪಿಸಿ ಆದಮೇಲೆ ರಾಯರಿಗೆ ಪ್ರಿಯವಾದದ್ದು ತುಳಸಿ ನೀರು ಹಾಗೆ ಹಸಿ ಹಾಲು, ಇದನ್ನು ನೈವೇದ್ಯವಾಗಿಟ್ಟರೆ ಸಾಕು. ತುಂಬ ವಿಶೇಷವಾಗಿ ಇಡಬೇಕು ಅನ್ನೋದೆಲ್ಲ ಏನಿಲ್ಲ. ಆ್ಯಂಡ್ ಇದ್ರ ಜೊತೆಗೆ ಅವರಿಗೆ ಪೂಜೆಯನ್ನು ಮಾಡಿ ಆದಮೇಲೆ ನಮ್ಮ ಸಂಕಲ್ಪಕ್ಕಿರುವಂಥ ಕಾಯಿ ಹಾಗೆ ನಾವು ಅರ್ಪಿಸುವಂಥ ಒಂದು ಹಣ್ಣು ಆದಷ್ಟು ರೆಡಿ ಮಾಡ್ಕೋಬೇಕು. ಹಾಗೆ ತುಪ್ಪದ ದೀಪನೂ ರೆಡಿ ಮಾಡ್ಕೋಬೇಕು. ಸೊ ನೋಡಿ, ನಾನೀಗೇನು ಆರ್ಡ್ರಲ್ಲಿ ಇಟ್ಟಿದ್ದೀನೋ ಅದೇ ಥರ ಇಡಬೇಕು. ಮುಂದೆ ಗಣಪತಿ, ಪಕ್ ಮುಂದೆ ಎರಡು ದೀಪಗಳು, ಮೊದಲು ಗಣಪತಿಗೆ ಪೂಜೆ, ಅದಾದಮೇಲೆ ರಾಘವೇಂದ್ರ ಸ್ವಾಮಿ ಅಲಂಕಾರ, ಅದಾದಮೇಲೆ ತುಪ್ಪದಿಂದ ಪೂಜೆ. ಸೊ ಪಕ್ಕದಲ್ಲಿ ಬಾಳೆಹಣ್ಣು ಎಲೆ ಇಟ್ಟಿದ್ದೀನಲ್ವ, ಅದು ಎಡಭಾಗದಲ್ಲಿ ಅಂದರೆ ರಾಯರ ಎಡಭಾಗದಲ್ಲಿ ತಾಂಬೂಲವನ್ನು ಇಡಲೇಬೇಕು. ಅದು ಯಾವುದೇ ಹಣ್ಣಾದರೂ ಪರವಾಗಿಲ್ಲ, ಇಂಥದ್ದೇ ಅಂತ ಏನಿಲ್ಲ. ಏನೂ ಇಲ್ಲ ಅಂದರೆ ಕೊನೆ ಪಕ್ಷ ಒಂದು ಡ್ರೈ ಫ್ರೂಟ್ಸ್ ಆದರೂ ಇಡ್ಬೋದು. ಆ್ಯಂಡ್ ಅದೇ ರೀತಿ ಪಕ್ಕದಲ್ಲಿ ನಾವು ಸಂಕಲ್ಪ ಮಾಡ್ಕೊಳ್ಳೋ ಕಾಯಿ, ಕಾಯಿಗೆ ಅರಿಶಿನ ಕುಂಕುಮ ಇಟ್ಟು ಹೂವನ್ನು ಇಟ್ಟು ಪಕ್ಕದಲ್ಲಿ ಇಟ್ಕೋಬೇಕು. ಅದಾದಮೇಲೆ ನಾವೇನು ಕಾಯಿ ಇಟ್ಕೊಂಡಿರ್ತೀವೋ ಅದನ್ನು ಸಂಕಲ್ಪ ಮಾಡಿಕೊಂಡು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಬೇಕು. ಸೊ ನೋಡಿ, ಪೂಜೆ ಆರತಿ ಆದಮೇಲೆ ಮತ್ತೆ ನಾನು ಕಾಯಿಯನ್ನು ತೊಟ್ಟನ್ನು ಮುರಿದು ಅದನ್ನು ಫಲ ಅರ್ಪಿಸ್ತಾ ಇದ್ದೀನಿ. ಆ್ಯಂಡ್ ಅದಾದಮೇಲೆ ರಾಯರ ಅಷ್ಟೋತ್ತರನ ಹೇಳ್ತಾ ನಾನು ಹೂವಿನ ಅರ್ಚನೆ ಮಾಡ್ತಾ ಇದ್ದೀನಿ. ರಾಯರಿಗೆ ಎಷ್ಟು ಹೂವಿನ ಅರ್ಚನೆ ಮಾಡಿದ್ರು ಕೂಡ ತುಳಸಿ ದಳದಷ್ಟು ಪ್ರಾಮುಖ್ಯತೆ ಬೇರೊಂದಿಲ್ಲ. ಹಾಗಾಗಿ ನಾನು ತುಳಸಿ ದಳನ ಲಾಸ್ಟಲ್ಲಿ ಅರ್ಪಿಸ್ತಾ ಇದ್ದೀನಿ. ಆ್ಯಂಡ್ ಮಸ್ಟ್ ಆ್ಯಂಡ್ should ತುಳಸಿ ನೀರನ್ನು ಮರೀದೆ ಇಡಿ. ಆ್ಯಂಡ್ ನೈವೇದ್ಯಕ್ಕೆ ತುಂಬ ಯಥೇಚ್ಛವಾಗಿ ಇಡಬೇಕು ಅಂತೇನಿಲ್ಲ, ನಿಮ್ಮ ಅನುಕೂಲ ಆದದನ್ನು ಇಡ್ಬೋದು. ನಾನು ಹಸಿ ಹಾಲನ್ನು ಇಟ್ಟಿದ್ದೀನಿ. ಇದು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ತಾ ಇರೋದು. ಈ ಪೂಜೆನ ಬ್ರಹ್ಮ ಮುಹೂರ್ತದಲ್ಲಿ ಮಾಡಿದ್ರೇ ತುಂಬ ಒಳ್ಳೆಯದು.
ಇದಾದಮೇಲೆ ನೋಡಿ, ನಾನು ಈ ರೀತಿ ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಫೈನಲ್ ಆಗಿ ಪೂಜೆನ ಮಾಡ್ಕೊಳ್ಳೋದು ಇಷ್ಟೇ. ಅಷ್ಟೋತ್ತರ ಆದಮೇಲೆ ಪೂಜೆನ ಮಾಡ್ಕೊಳ್ಳಿ. ಮಹಾಪೂಜೆ ಎಲ್ಲ ದೇವ್ರದ್ದು ದೀಪ ಹಚ್ಚಿಬಿಟ್ಟು ಎಲ್ಲರಿಗೂ ಕೂಡ ಪೂಜೆನ ಸಲ್ಲಿಸಿ ರಾಯರ ಮಂತ್ರ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಂ ನಮತೋ ಕಾಮಧೇನುವೆ ಅಂತ ಆ ಮಂತ್ರನ ಹೇಳ್ತಾ ಪೂಜೆ ಮಾಡಿ. ಖಂಡಿತ ನಿಮ್ಮ ಸಂಕಲ್ಪ ಏನಿದೆ ಅದನ್ನು ಬೇಡ್ಕೊಳ್ಳಿ. ಆ್ಯಂಡ್ ಪೂಜಿಸಿ ಪೂರೈಸಿ ನಿಮ್ಮೆಲ್ಲ ಸಂಕಲ್ಪನ ಬೇಡಿಕೊಂಡ ಮೇಲೆ ಆ ಕಾಯಿಗೂ ಕೂಡ ಪೂಜೆ ಮಾಡಿ. ಆ್ಯಂಡ್ ಇದನ್ನು ಮೂರು ದಿನದವರೆಗೂ ನೀವು ಆರಾಮಾಗಿ ಇಟ್ಕೋಬೇಕು. ನಾನು ಪೂಜೆ ಮಾಡ್ತಾ ಮಾಡ್ತಾ ನೋಡಿ ಈ ರೀತಿ ಹೂ ಪ್ರಸಾದ ಬೀಳ್ತು. ಸೊ ಈ ಥರ ನಿಮಗೂ ಕೂಡ ಅನುಭವ ಆಗುತ್ತೆ. ನಂಬಿ ಕೆಟ್ಟವರಿಲ್ಲ ರಾಯರನ್ನ ಅಂತಾರೆ. ನಂಬಿ ಪೂಜೆ ಮಾಡಿ ಖಂಡಿತ ಮೂಲ ವಿಗ್ರಹದಿಂದ ಪೂ ಹೂವು ಪ್ರಸಾದ ಸಿಕ್ಕೇ ಸಿಗುತ್ತೆ. ತಕ್ಷಣಕ್ಕೆ ಸಿಗಲಿಲ್ಲ ಅಂದರೂ ಮನಸ್ಸಲ್ಲಿ ಭಕ್ತಿಯಿಂದ ಕೇಳಿದ್ರೆ ಖಂಡಿತ ಸಮಯ ತಗೊಂಡಾದರೂ ಆ ಸ್ವಾಮಿ ಹೂವು ಪ್ರಸಾದ ಕೊಟ್ಟೇ ಕೊಡ್ತಾರೆ. ಸೊ ಹೀಗೆ ಪೂಜೆ ಮಾಡೋದು, ಇದನ್ನು ಬಿಟ್ಟು ಬೇರೆ ಯಾವುದೇ ರೀತಿ ಪ್ರೊಸೀಜರ್ ಇಲ್ಲ. ಆ್ಯಂಡ್ ಇದನ್ನು ನಂಬಿ ಮಾಡಿ ಖಂಡಿತ ಫಲ ಸಿಕ್ಕೇ ಸಿಗುತ್ತೆ. ಈ ಸಂಕಲ್ಪ ಮಾಡಿದ್ಮೇಲೆ ಕಾಯಿನೇ ಆಗಲಿ ರಾಯರ ವಿಗ್ರಹನೇ ಆಗಲಿ ಅಲುಗಾಡಿಸ್ಬಾರ್ದು. ನಮಸ್ಕಾರ ಮಾಡ್ಕೋತೀನಿ ಅಂತ ಕೂಡ ಮುಟ್ಟಕ್ಕೆ ಹೋಗಬಾರ್ದು. ಸೊ ಇದು ರಾಯರ ಎಲ್ರಿಗೂ ನಾನು ಹೇಳೋದಿಷ್ಟೇ, ಭಕ್ತಿಯಿಂದ ಮಾಡಿದ್ರೆ ಪೂಜೆ ಮಾಡಿ, ಸುಮ್ಮನೆ ಕಾಟಾಚಾರಕ್ಕೆ ಮಾಡಿದ್ರೆ ಯಾವ ದೇವರು ಒಲಿಯೋದಿಲ್ಲ.
ಆ್ಯಂಡ್ ಎಲ್.
ಆದಷ್ಟು ರಾಯರನ್ನು ಭಕ್ತಿಯಿಂದ ನೆನೆಯುತ್ತಾ ಸ್ಮರಿಸುತ್ತಾ ಅವರ ಪಾರಾಯಣ ಮಾಡಿ, ಖಂಡಿತ ನಿಮಗೆ ವರ ಸಿಕ್ಕೇ ಸಿಗುತ್ತೆ. ಸೊ ಇದಾಗಿತ್ತು ರಾಘವೇಂದ್ರ ಸ್ವಾಮಿಯವರ ಸಂಕಲ್ಪ ಕಾಯಿ ಪೂಜೆ. ಇದು ಆರಾಧನೆ ದಿನ ಮಾಡೋದ್ರಿಂದ ತುಂಬ ಒಳ್ಳೆ ಫಲ ಸಿಗುತ್ತೆ, ಬೇಗ ಅವರಿಗೆ ರೀಚ್ ಆಗುತ್ತೆ ಅಂತಷ್ಟೇ ಇದನ್ನು ಮಾಡೋದು. ಸೊ ಯಾರೆಲ್ಲ ಮಂಗಳವಾರ ಮಾಡೋಕ್ಕಾಗಿಲ್ಲ ಅವರು ಬುಧವಾರ ಮಾಡಿ, ಬುಧವಾರ ಮಾಡೋಕ್ಕಾಗದೇ ಇರೋರು ಶುಕ್ರವಾರ ಕೂಡ ಮಾಡ್ಬೋದು. ಗು ಬುಧವಾರ ಬಂದು ಮೂಲಾರಾಧನೆ, ಗುರುವಾರ ಕೂಡ ಮಾಡಿ ಶುಕ್ರವಾರ ಇದನ್ನು ಎತ್ತಾಕ್ಬಿಡಬೇಕು. ಸೊ ಮೂರು ದಿನ ಕಂಪ್ಲೀಟ್ ಆದಮೇಲೆ ಕಾಯಿ ಸಂಕಲ್ಪನ ತೆಗೆದುಬಿಡಿ. ಸೊ ಖಂಡಿತ ಕಾಯಿಯಿಂದ ಪ್ರಸಾದನ ಮಾಡಿ ಉಪಯೋಗಿಸಿ. ನಿಮ್ಮ ಮನೆಯವರು ಕೂಡ ನೀವು ಇದನ್ನು ಪ್ರಸಾದವಾಗಿ ಉಪಯೋಗಿಸ್ಬೋದು. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ರಾಯರ ವಿಗ್ರಹವನ್ನಾಗಲಿ ಆ ಸಂಕಲ್ಪ ಮಾಡಿರುವಂಥ ಕಾಯನ್ನಾಗಲಿ ಯಾವುದೇ ರೀತಿ ನೀವು ಟಚ್ ಮಾಡೋ ಹಾಗಿಲ್ಲ, ಸರಿನಾ? ಆ್ಯಂಡ್ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ ಅವರಿಗೆಲ್ಲ ನಾನು ಹೇಳೋದಿಷ್ಟೇ, ಭಕ್ತಿಯಿಂದ ಪೂಜೆ ಮಾಡಿ ಖಂಡಿತ ಫಲ ಸಿಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಂ ನಮತಾಂ ಕಾಮಧೇನುವೆ. ಧನ್ಯವಾದ.